ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಚಿತ್ತದಲ್ಲಿ ನಿರಪೇಕ್ಷೆ, ವಿಷಯಗಳಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಪ್ರಸಾದದಲ್ಲಿ ಪರಿಣಾಮಗೊಂಡ ಪುಣ್ಯಪುರುಷ ಈ ಮಹಾಲಿಂಗಪುರದ ಶ್ರೀ ಮಹಾಲಿಂಗೇಶ್ವರರು ಅಂಥೇಳಿ ಮಹಾಲಿಂಗಪುರದ ಮಹಾಲಿಂಗೇಶ್ವರರನ್ನು ಕುರಿತು ಬಹಳ ಸುಂದರವಾಗಿ ವಿವರಣೆಯನ್ನು ಕೊಡ್ತಾರೆ. ಮಹೇಂದ್ರ ವಲಯ ಸಹ್ಯೋ ದೇವತಾತ್ಮ ಹಿಮಾಲಯ ಧ್ಯೇಯೋ ರೈವತಕೋ ವಿಂದೋ ಗಿರಿಶ್ಚಾರಾವಲಿಸ್ತಥಾ ಅಂಥೇಳಿ ಮಹೇಂದ್ರ ವಲಯ ಸಹ್ಯ ದೇವತೆಗಳ ಆತ್ಮನಂತಿರುವ ಹಿಮಾಲಯ ರೈವತೋ ವಿಂಧ್ಯ ಅರಾವಳಿಗಳು ನಿತ್ಯ ಸ್ಮರಣೀಯವಾಗಿವೆ. ಇದು ಭಗವದ್ಭಕ್ತಿಯ ಆಗರ ಭಾರತ ಇಂತಹ ಅನಂತತೆಯ ಆತ್ಮ. ಭಾರತದ ಹೃದಯವೇ ಹಿಮಾಲಯ. ಭಾರತದ ಉತ್ತರ ಸೀಮೆಯಿಂದ ಹಬ್ಬಿದ ಪ್ರಚಂಡ ಪರ್ವತಸ್ಥೋಮ ಈ ಹಿಮಾಲಯ. ಜಗತ್ತಿನಲ್ಲಿಯೇ ಅತಿ ದೊಡ್ಡ ಪರ್ವತವಿರುವ ಪಶ್ಚಿಮ ಸಿಂಧುವಿನಿಂದ ಪೂರ್ವ ಬ್ರಹ್ಮಪುತ್ರೆಯವರೆಗೆ ಹದಿನೈದು ನೂರು ಮೈಲುಗಳಷ್ಟು ಉದ್ದ ಪಸರಿಸಿದೆ. ಸಮುದ್ರದಿಂದ ಹದಿನೈದು ಸಾವಿರ ಅಡಿಗಳಷ್ಟು ಎತ್ತರದಲ್ಲಿದೆ. ಈ ಪೀಠ ಸದಾಕಾಲ ಹಿಮಚ್ಛಾದಿತ ಪರ್ವತಗಳನ್ನು ಹಿಮಾದ್ರಿ ಎಂದು ಕರೆಯುತ್ತಾರೆ. ಇಂತಹ ಹಿಮಾದ್ರಿ ತುದಿಯಲ್ಲಿ ಅವತರಿಸಿ ಕನ್ನಡದ ಚಿನ್ಮೂಲಾದ್ರಿಯ ಕಡೆಗೆ ಹೊರಟಿದ್ದಾರೆ ಈರ್ವರು ಯತಿಪುಂಗವರು. ಒಬ್ಬರು ಮಹಾತಪಸ್ವಿ ಮಹಾಲಿಂಗೇಶ್ವರರು, ಮತ್ತೊಬ್ಬರು ಶಿವತೇಜಸ್ವಿ ಶಿವಲಿಂಗೇಶ್ವರರು, ಅವರೇ ದುರ್ದುಂಡೇಶ್ವರರು ಅಂತ ಹೇಳಿದರು. ಹಿಮಾಲಯದಿಂದ ಇಬ್ಬರು ಮಹಾತ್ಮರು ಹೊಂಟಿದ್ರು. ಒಬ್ಬರು ಮಹಾಲಿಂಗೇಶ್ವರರು, ಇನ್ನೊಬ್ಬರು ಶಿವಲಿಂಗೇಶ್ವರರು. ಹದಿನೆಂಟನೇ ಶತಮಾನದ ಪುಣ್ಯೋದಯದ ಕಾಲದಲ್ಲಿ ಭಕ್ತಿ ಜ್ಞಾನ ವೈರಾಗ್ಯವೇ ಮುಪ್ಪುವರಿಗೊಂಡು ಮೂಡಿಬಂದ ಮಹಾತ್ಮರಿವರು.
ಮಹಾಲಿಂಗೇಶ್ವರರು ಮತ್ತು ಶಿವಲಿಂಗೇಶ್ವರರು ಸಂಚಾರ ಮಾಡ್ಕೋತ ಮಾಡ್ಕೋತ ಅವರಿಬ್ಬರು ಎಲ್ಲಿ ಬರ್ತಾರಂದ್ರೆ ಮಹಾರಾಷ್ಟ್ರದ ಜತ್ತ ತಾಲೂಕಿನೊಳಗಿರುವಂಥ ಡಬಳಾಪುರಕ್ಕೆ ಬರ್ತಾರೆ. ಮತ್ತು ಜ್ಞಾನಕ್ರಿಯೆಗಳ ಎರಡು ಸಂಗಮವಾದ ಹಿರಿಯ ಚೇತನರಾದಂತಹ ಡಬಳಾಪುರದ ಗುರುಲಿಂಗ ಮಹಾರಾಜರು ಈ ಯತಿಗಳನ್ನು ಸಂತಸದಿಂದ ಹಿಮಾಲಯದಿಂದ ಹೊರಟು ಬಂದಾರಂತೇಳಿದು ಅವರನ್ನು ಬರಮಾಡಿಕೊಳ್ತಾರೆ. ಮುಂದೆ ಬಯಲ ಭಂಡಾರ ಬದುಕಿನ ಬಯಲೇ ಬಂಗಾರ ಮಾಡಿಕೊಂಡ ಯತಿಗಳನ್ನು ಕಂಡಂಥ ಆ ಗುರುಲಿಂಗರು, ನೀವು ಹಿಂಗೆ ಅಡ್ಡಾಡ್ಕೊತ ಹೋದ್ರೆ ನಿಮ್ಮನ್ನು ಗುರುಗಳು ಅಂತೇಳಿ ಕನ್ನಡಿಗರು ಸ್ವೀಕಾರ ಮಾಡೋದಿಲ್ಲ ಅಂತಾರೆ. ಹಂಗಾರೆ ಏನು ಮಾಡಬೇಕು ಅಂತ ಕೇಳ್ತಾರೆ ಅವರಿಬ್ಬರು. ಆವಾಗ ಮೊದಲು ಅಷ್ಟಾವರಣ ಸುಸಂಪನ್ನರಾಗ್ರಿಪ್ಪ ಅಂತ ಡಬಳಾಪುರದ ಪೂಜ್ಯರು ಹೇಳಿದಾಗ ಅವರಿಬ್ಬರು ಸಾಧನೆಯನ್ನು ಗೈತಾರೆ. ಅವರಿಂದನ ಶಿವದೀಕ್ಷೆಯನ್ನು ಸ್ವೀಕಾರ ಮಾಡಿ ಹಣೆಯಲ್ಲಿ ತ್ರಿಪುಂಡಕವನ್ನು ಧಾರಣೆ ಮಾಡಿ, ಕೊರಳಲ್ಲಿ ಶಿವರುದ್ರಾಕ್ಷಿಗಳನ್ನು ಧಾರಣೆ ಮಾಡಿ, ಕೈಯೊಳಗೆ ಕಮಂಡಲ, ಯೋಗದಂಡ ಮತ್ತು ಜಡೆಗಳನ್ನು ಸುತ್ತಿ ಕಟ್ಟಿಕೊಂಡು ಓಂಕಾರದ ಮಂದಾರದ ಪ್ರತಿರೂಪರಾಗಿ ಕಾಂತಿವರಣ್ಯರಾಗಿ ಅಲ್ಲಮಪ್ರಭುವಿನ ಅವತಾರಿಗಳಾಗಿ ಇವರು ನಿಲ್ತಾರೆ. ಮತ್ತು ದಾರಿಯುದ್ದಕ್ಕೂ ಸಹಿತ ಬಸವಣ್ಣನವರ, ಅಕ್ಕ ಮಹಾದೇವಿಯ, ಅಲ್ಲಮ ಪ್ರಭುವಿನ, ಸಿದ್ದರಾಮರ, ಚನ್ನಬಸವಣ್ಣನವರ, ಮೋಳಿಗೆಯ ಮಾರಯ್ಯಗಳ ಮಹಿಮೆಯನ್ನು ಹಾಡ್ಕೋತ ಹೊಗಳ್ಕೊಂತ ನೇರವಾಗಿ ತೇರದಾಳದ ಮಗಿಪ್ರಭು ದೇವರ ಹಂತಕ್ಕೆ ಬಂದು ಕೆಲವು ದಿವಸ ಅಲ್ಲಿನೂ ಸಹಿತ ಆತ್ಮಸಾಧನೆಯನ್ನು ಮಾಡಿಕೊಂಡು ಅಲ್ಲಿಂದ ಅವರು ಮತ್ತೆ ಏನು ಮಾಡ್ತಾರಂದ್ರೆ ಇಬ್ಬರು ತಮ್ಮ ಒಂದು ಪ್ರಯಾಣವನ್ನು ಬೆಳೆಸ್ತಾರೆ. ಆವಾಗ ಅಲ್ಲಿ ಪ್ರಭುದೇವರವರಿಗೆ ಹೇಳ್ತಾರೆ ಏನಂದ್ರೆ, ಎರಡು ಮಹಾಚೇತನಗಳು ಒಂದೇ ಕಡೆ ಹೋದ್ರೆ ಭಾಳ ಮಂದಿನ ಉದ್ಧಾರ ಮಾಡೋಕ್ಕಾಗೋದಿಲ್ಲ, ನೀವಿಬ್ಬರು ಬೇರೆ ಬೇರೆ ದಿಕ್ಕಿಗೆ ಹೋಗ್ರಿ ಅಂತ ಹೇಳ್ತಾರೆ. ಆವಾಗ ಒಬ್ಬರು ಪಶ್ಚಿಮಕ್ಕೆ ಹೋಗ್ತಾರೆ, ಇನ್ನೊಬ್ಬರು ದಕ್ಷಿಣಕ್ಕೆ ಹೋಗ್ತಾರೆ. ಪಶ್ಚಿಮಕ್ಕೆ ಮಹಾಲಿಂಗೇಶ್ವರರು ಹೋದ್ರೆ ದಕ್ಷಿಣಕ್ಕೆ ಶಿವಲಿಂಗೇಶ್ವರರು ಹೋಗ್ತಾರೆ. ಶಿವಲಿಂಗೇಶ್ವರರು ಅರಭಾಮಿ ಒಳಗೆ ಹೋಗಿ ದುರ್ದುಂಡೇಶ್ವರರಾಗ್ತಾರೆ. ಪಶ್ಚಿಮಕ್ಕೆ ಬಂದಂಥ ಮಹಾಲಿಂಗೇಶ್ವರರು ನೆಲೆಸಿದಂಥ ಪುಣ್ಯಕ್ಷೇತ್ರ ಅದ ಮಹಾಲಿಂಗಪುರ ಆಗತೈತಿ.
ಇದರೊಳಗೆ ವಿಶೇಷವಾಗಿ ವಿವರಣೆಯನ್ನು ಕೊಡ್ತಾರೆ. ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕಿನೊಳಗಿರುವಂತಹ ನರಕಟ್ಟಿ ಅನ್ನುವಂಥ ಒಂದು ಊರಿಗೆ ಬರ್ತಾರೆ. ಅಲ್ಲಿ ಊರು ಹೊರಗಿರುವಂಥ ಒಂದು ಶಿವಾಲಯದೊಳಗೆ ಧ್ಯಾನಸ್ಥರಾಗಿ ಕುಂಡಿರ್ತಾರೆ. ಅದ ನರಕಟ್ಟಿ ಒಳಗನ ಪೂಜೆ ಮಾಡ್ಕೋತ ಒಬ್ಬಾಕಿ ತಾಯಿ ಸಿದ್ಧಾಯಿ ಅಂತ ಹೇಳಿಕಾರ ಕುಂತಾಗ ಆಕಿಗೆ ಒಂದು ಅಮೃತವಾಣಿ ಕೇಳಿಸ್ತೈತಿ. ಏನಂದ್ರೆ, ಶಿವಾಲಯದೊಳಗೆ ನಾ ಬಂದು ಕುಂತೇನಿ, ನನಗೆ ಪ್ರಸಾದವನ್ನು ತಗೊಂಡು ಬಾ ಅಂಥೇಳಿ. ಆವಾಗ ಸಿದ್ಧಾಯಿ ಏನು ಮಾಡ್ತಾಳಂದ್ರೆ ಹಾಲು ಅನ್ನ ಪ್ರಸಾದ ತಗೊಂಡು ಹೊಕ್ಕಳ. ಖರೇನ ಅಲ್ಲಿ ಆ ಮಹಾತ್ಮರು ಕುಂತಿರ್ತಾರೆ. ಅವ್ರನ್ನ ನೋಡಿ ನಿಜಕ್ಕೂ ಸಹಿತ ಆನಂದಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ, ಯಪ್ಪ ಪ್ರಸಾದ ಸ್ವೀಕಾರ ಮಾಡಿರಿ ಅಂಥೇಳಿ ಭಿನ್ನ ಮಾಡ್ಕೊಳ್ತಾಳೆ. ಗುರುಗಳು ಆಕೆಯ ಒಂದು ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಆಯಿ, ನಿನ್ನ ಭಕ್ತಿ ದೃಢ ಆಗೈತಿ, ಅಚಲವಾಗೈತಿ, ನೀ ನನ್ನ ತಾಯಿ ನೋಡುವ ಅಂತ ಹೇಳ್ಕಾರ ಸಿದ್ಧಾಯಿಗೆ ಹೇಳ್ತಾರವರು. ನಿನ್ನ ನಾ ಎಂದೂ ಮರಿದಿಲ್ವಾ ಅಂತ ಹೇಳ್ತಾರೆ. ನನ್ನ ಆಶೀರ್ವಾದ ನಿನ್ನ ಮೇಲೆ ಯಾವಾಗಲೂ ಇರ್ತೈತಿ ಅಂಥೇಳಿ ಅಲ್ಲಿ ನರಕಟ್ಟಿ ಪಕ್ಕದೊಳಗನೆ ಇರುವಂಥ ಚನ್ನಗಿರಿ ಅನ್ನುವಂಥ ಪಟ್ಟಣಕ್ಕೆ ಹೋಗಿ ಅಲ್ಲಿನೂ ಸಹಿತ ಈ ಮಹಾಲಿಂಗೇಶ್ವರರು ಅನುಷ್ಠಾನ ಮಾಡ್ತಾರೆ. ಆ ಪುರದ ಪುಣ್ಯನೋ ಜನರ ಭಾಗ್ಯನೋ ಏನು ದೇವರು ಒಲಿದು ಗೊತ್ತಿಲ್ಲ. ಚನ್ನಗಿರಿ ಅನ್ನುವಂಥ ಒಂದು ಸಣ್ಣ ಹಳ್ಳಿಯ ಭಾಗ್ಯ ತೆಗೆದಂಗೆ ಆಕೈತಿ. ನಿರ್ಜನ ಪ್ರದೇಶ, ಅಲ್ಲಿ ಮಹಾಲಿಂಗೇಶ್ವರರು ಸ್ಥಾಯಿಕರಾಗ್ತಾರೆ, ದಾಸೋಹಗಳನ್ನು ಮಾಡ್ತಾರೆ, ತಪಸ್ಸನ್ನು ಮಾಡ್ತಾರೆ. ಎಲ್ಲ ಭಕ್ತರು ಸಹಿತ ಅಲ್ಲಿ ಬಂದ ಆನಂದ ಪಡಕ್ಕೆ ಚಾಲು ಮಾಡ್ತಾರೆ. ರುದ್ರಮ್ಮ ಅನ್ನುವಂಥ ಒಬ್ಬ ಭಕ್ತಳಿಗೆ ಹುಟ್ಟಿನಿಂದ ಕಣ್ಣಿರೋದಿಲ್ಲ, ಆಕೆಗೆ ದೃಷ್ಟಿಯನ್ನು ನೀಡಿ ಪವಾಡ ಮೆರಿತಾರೆ. ಮುಧೋಳ ಸಂಸ್ಥಾನದ ದೊರೆಗಳು ಸಹಿತ ಮಾಲೋಜಿರಾವ್ ಘೋರ್ಪಡೆಯವರು ಅಲ್ಲಿ ಬಂದು ಗುರುಗಳಿಗೆ ಶರಣಕ್ಕಾರ. ಮತ್ತೊಂದು ಏನಾಗ್ತೈತಿ ಅಂದ್ರೆ, ರಾಜರು ಬಂದಾರ ಅಂತ ಹೇಳ್ಕ್ಯಾರ ಬಹಳ ಜನ ಸಿಬ್ಬಂದಿ, ಆನೆ, ಕುದುರೆ, ಒಂಟಿ ಎಲ್ಲ ಬಂದಿರ್ತಾವು. ಆ ನರಕಟ್ಟಿ ಹಾಗೂ ಚನ್ನಗಿರಿ ಅಲ್ಲಿ ಎಲ್ಲ ಜನಸಾಗರನ ಕೂಡಿ ಬರ್ತೈತಿ ಘೋರ್ಪಡೆ ಮಹಾರಾಜರು ನೋಡ್ಬೇಕಂತೇಳಿ.
ಅದೇ ಸಮಯದೊಳಗೆ ಏನಾಕೈತಂದ್ರೆ ಅಲ್ಲಿ ಬಂದಂತಹ ಕುದುರೆ ಆನೆ ಒಂಟೆಗಳನ್ನು ನೋಡ್ಕೋತ ಇದ್ದಂತಹ ನರಕಟ್ಟಿಯ ಒಬ್ಬ ಸಣ್ಣ ಹುಡುಗ ಆನೆ ಸೊಂಡಿಲಿನಿಂದ ಹೊಡಿತೈತಿ. ಆ ಹುಡುಗ ಅಲ್ಲೇ ಸತ್ತು ಬಿಡ್ತೈತಿ. ಆವಾಗ ಗುರುದರ್ಶನಕ್ಕೆ ಬಂದ ಹುಡುಗ ಸತ್ತಲ್ಲ ಅಂತ ಹೇಳ್ಕಾರ ಎಲ್ಲರೂ ದುಃಖ ಪಡಕ್ಕೆ ಚಾಲು ಮಾಡ್ತಾರೆ. ಅಷ್ಟರೊಳಗೆ ಮಹಾಲಿಂಗೇಶ್ವರಲ್ಲಿ ಬಂದು ತಮ್ಮ ಪಾದೋದಕವನ್ನು ಸಿಂಪಡಿಸಿ ಭಸ್ಮವನ್ನು ಧರಿಸಿ ಆ ಮಗುವಿಗೆ ಪುನರ್ಜನ್ಮವನ್ನು ನೀಡ್ತಾರೆ, ಜೀವಂತ ಮಾಡ್ತಾರೆ ಅದನ್ನು. ಅದನ್ನು ಕಣ್ಣಾರೆ ಕಂಡಂತಹ ಮಾಲೋಜಿರಾವ್ ಅವರು ಮಹಾಲಿಂಗೇಶ್ವರರ ಪರಮ ಭಕ್ತರಾಕರ. ಸಂಸ್ಥಾನದೊಳಗೆ ಏನೇ ಕಾರ್ಯಗಳು ನಡೆದರೂ ಸಹಿತ ಮಹಾಲಿಂಗೇಶ್ವರರನ್ನ ಕರೆದು ಅವ್ರು ಮಾಡ್ತಿರ್ತಾರೆ. ಆ ಗುರುಗಳ ವರ ಪವಾಡಗಳಿಂದ ಪ್ರೇರಣೆಗೊಂಡಂತಹ ಮಾಲೋಜಿರಾವ್ ಅವರು ಏನು ಮಾಡ್ತಾರೆ, ಗುರು ಕರುಣೆ ನಿರಂತರವಿರಲಿ ಎನ್ನುವ ಆಸೆಯಿಂದ ನರಕಟ್ಟಿ ಮತ್ತು ಚನ್ನಗಿರಿ ಸುತ್ತಲೂ ಹತ್ತು ದಿಕ್ಕಿಗೆ ಲಿಂಗಮುದ್ರೆಯ ಕಲ್ಲುಗಳನ್ನು ಸ್ಥಾಪನೆ ಮಾಡ್ತಾರೆ. ದಿನದಿಂದ ದಿನಕ್ಕೆ ಮಹಾಲಿಂಗೇಶ್ವರರ ಕೀರ್ತಿ ಹೆಚ್ಚಾಗತೈತಿ. ರಾಜರ ಭಿನ್ನ ಮಾಡ್ಕೊಂಡು ಕೂಡಲೇ ನಡಕಟ್ಟಿ ಮತ್ತು ಚನ್ನಗಿರಿ ಅದ ಕ್ಷೇತ್ರದೊಳಗನ ಗುರುಗಳು ಉಳಿತಾರ. ಅದ ನಡಕಟ್ಟಿ ಮತ್ತು ಚನ್ನಗಿರಿ ಕ್ಷೇತ್ರಗಳು ಹೋಗಿ ಮಹಾಲಿಂಗೇಶ್ವರ ನೆಲೆಸಿದಂತಹ ಪುರವೇ ಮಹಾಲಿಂಗಪುರವಾಗಿ ಅದು ಏನಾಗ್ತೈತೆ ಅಂದ್ರೆ ಜಗದ್ವಿಖ್ಯಾತವಾಗತೈತಿ. ಮಹಾಲಿಂಗಪುರದ ಜನ ನೀರು ಇಲ್ಲ ಅಂತ ಹೇಳಿಕಾರ ಬಳಲುತ್ತಿರ್ತಾರೆ. ಎಷ್ಟು ಪ್ರಯತ್ನ ಮಾಡಿದರೂ ಸಹಿತ ಅವರಿಗೆ ಕುಡಿಯೋಕೆ ನೀರು ಸಿಗೋದಿಲ್ಲ. ಅದರ ಒಂದು ಅಗತ್ಯತೆಯನ್ನು ಪೂರ್ಣ ಮಾಡಿಕೊ ನೀರಿನ ಒಂದು ಭವನೆಯನ್ನು ತೀರಿಸಿಕೊಳ್ಳಬೇಕು ಅಂಥೇಳಿ ಮಹಾಲಿಂಗಪುರದ ಜನರೆಲ್ಲರೂ ಸೇರಿ ಒಂದು ದೊಡ್ಡ ಬಾವಿಯನ್ನು ನಿರ್ಮಾಣ ಮಾಡಬೇಕಂಥೇಳಿ ಪ್ರಯತ್ನ ಮಾಡೋಕ್ಕೆ ಆರಂಭ ಮಾಡ್ತಾರೆ. ಶಿವಶರಣರಾದಂತಹ ದಾನಯ್ಯನವರು ಅದರ ಒಂದು ಉಸ್ತುವಾರಿಯನ್ನು ನೋಡ್ಕೊಳ್ತಿರ್ತಾರೆ. ಎಷ್ಟೋ ದಿವಸ ದೊಡ್ಡ ಬಾವಿಯನ್ನು ತೆಗಿತಾರೆ. ತೆಳಗ ಕರಿ ಕಲ್ಲು ಹತ್ತತೈತಿ, ಆದ್ರೆ ನೀರಿನ ಜರಿ ಮಾತ್ರ ಹತ್ತೋದಿಲ್ಲ. ಆವಾಗ ಆ ಮಹಾಲಿಂಗಪುರದ ಜನರಿಗೆ ನಿರಾಸೆ ಆಗತೈತಿ. ಅವರೆಲ್ಲರೂ ಸಹಿತ ಮಹಾಲಿಂಗೇಶ್ವರರ ಸನ್ನಿಧಾನಕ್ಕೆ ಬಂದು ತಮ್ಮ ಕಷ್ಟವನ್ನು ಪರಿಹರಿಸಬೇಕಂತೇಳಿ ಬೇಡಿಕೊಳ್ತಾರೆ. ಆವಾಗ ಮಹಾಲಿಂಗೇಶ್ವರರು ಕರುಣಾದೃಷ್ಟಿಯನ್ನು ತೋರಿ ಆ ಬಾವಿ ಹತ್ತಿರ ತಾವ ಬಂದು ನಿಂತು, ಬಸವ್ಯ, ಓ ಬಸವ, ಏ ಬಸವೇಶ ಅಂಥೇಳಿ ಕೂಗ್ತಾರೆ. ಆವಾಗ ಶಿವಗಂಗೆ ಮಹಾಗಂಗೆ ಜೀವಜಲ ಅಲ್ಲಿ ಚಿಮ್ಮತೈತಿ, ಬಾವಿ ಒಳಗೆ ನೀರು ಬೀಳ್ತೈತಿ. ಆ ಬಾವಿ ಇವತ್ತಿನ ಮಟನೂ ಸಹಿತ ಬತ್ತಿಲ್ಲ. ಆ ಒಂದು ಮಹಾಲಿಂಗಪುರದೊಳಗಿರುವಂತಹ ಆ ಬಸವಜಲದ ಬಾವಿಯನ್ನು ಇವತ್ತಿನ ಮಟನೂ ಸಹಿತ ನಾವು ನೋಡಬಹುದಂತ. ಅನೇಕ ಲೀಲೆಗಳನ್ನು ತೋರಿಸ್ತಾರೆ ಮಹಾಲಿಂಗೇಶ್ವರರು.
ಅಮರೇಶ್ವರ ಅನ್ನುವಂತಹ ಅಮೃತ ಲಿಂಗವನ್ನು ಸ್ಥಾಪನೆ ಮಾಡಿ ಭಕ್ತರಿಗೆ ಮಾರ್ಗದರ್ಶನವನ್ನು ಮಾಡಿದರು. ಮಾಲೋಜಿರಾವ ಅನ್ನುವಂತಹ ಪರಮ ಭಕ್ತನ ಕುದುರೆ ಸತ್ತಾಗ ಆ ಕುದುರೆಯನ್ನು ಜೀವಂತ ಮಾಡ್ತಾರೆ. ಯುದ್ಧದ ಸಂದರ್ಭದೊಳಗೆ ಬಲವನ್ನು ತುಂಬುತ್ತಾರೆ. ಬ್ರಹ್ಮಹತ್ಯಾ ದೋಷವನ್ನು ನಿವಾರಣೆ ಮಾಡ್ತಾರೆ. ಬಾವಿ ಒಳಗೆ ಬಿದ್ದು ಸಾಯಬೇಕು ಅಂಥೇಳಿ ಹೊಂಟಂತಹ ಶಾಂತಮ್ಮನನ್ನು ರಕ್ಷಣೆ ಮಾಡಿ ಅವಳಿಗೆ ಸನ್ಮಾರ್ಗವನ್ನು ತೋರಿಸ್ತಾರೆ. ದೇವಸ್ಥಾನದೊಳಗೆ ತುಡುಗು ಮಾಡಲಿಕ್ಕೆ ಬಂದಂಥ ತುಡುಗರನ್ನು ಶಿಕ್ಷಾ ಮಾಡಲಾರ್ದ ಅವರ ಜೀವನವನ್ನು ಬದಲಿ ಮಾಡಿ ಉಪದೇಶವನ್ನು ಮಾಡ್ತಾರೆ. ಪ್ರತಿ ದಿವಸ ಪ್ರಸಾದ ನೀಡಿ ಸೇವಾ ಮಾಡಿ ಮಹಾಲಿಂಗ ಸ್ವಾಮಿಗಳ ಮಹಾಲಿಂಗೇಶ್ವರರ ಒಂದು ಪ್ರೀತಿಗೆ ಪಾತ್ರರಾದಂಥ ಸಿದ್ದಾಯಿಗೆ ಒಂದು ದಿವಸ ಏನು ಹೇಳ್ತಾರಂದ್ರೆ, ನಾ ಇನ್ನು ಹೊರಡ್ತೇನವ ಅಂತ ಹೇಳ್ತಾರೆ. ಆವಾಗ ನೀ ಭಾಳ ಭಕ್ತಿಯಿಂದ ನನ್ನ ಸೇವಾ ಮಾಡಿದಿ ಆಯಿ ಸಿದ್ದಾಯಿ, ನಿನಗೇನು ವರ ಬೇಕು ಕೇಳಂತ ಹೇಳ್ತಾರವ್ರು. ಸಿದ್ದಾಯಿ ಹೇಳ್ತಾಳ, ಸೂರ್ಯ ಚಂದ್ರಾದಿಗಳು ಇರುವವರೆಗಿನೂ ಸಹಿತ ನೀ ಅಖಂಡವಾಗಿ ಜೀವಂತನೇ ಇರ್ತಿ, ನಮ್ಮ ಜೊತೆನೇ ಇರ್ತಿ ಅನ್ನೋದಕ್ಕೆ ಒಂದು ಕುರುಹನ್ನು ಕೊಡುವಂತ ಸಿದ್ದಾಯಿ ಕೇಳ್ತಾಳೆ. ಆವಾಗ ತಮ್ಮ ತಲೆಯೊಳಗಿನ ಐದು ಎಳೆಯ ಒಂದು ಜಡಿಯನ್ನು ಕಿತ್ತು ಆ ಸಿದ್ದಾಯಿಗೆ ಆಶೀರ್ವಾದ ಮಾಡಿ ಕೊಡ್ತಾರೆ. ಎಂದು ಈ ಜಡಿ ಇಲ್ಲದಂಗೆ ಆಕ್ಕೈತೋ ಅಂದ ನಾ ಇಲ್ಲ ಅಂಥೇಳಿ ತಿಳ್ಕೊ ಅಂತ ಸಿದ್ದಾಯಿಗೆ ಹೇಳ್ತಾರೆ. ಇವತ್ತಿನ ಮಠನೂ ಸಹಿತ ಅವರು ಕೊಟ್ಟಂಥ ಒಂದು ಜಡೆ ಬೆಳಕೋತ ದೊಡ್ಡದಾಕೊಂತ ಹೊಂಟೈತೆ ಹೊರತಾಗಿ ಅದು ಇಲ್ಲದಂಗೆ ಆಗೇ ಇಲ್ಲ. ಅಂದರೆ ಇದರರ್ಥ ಮಹಾಲಿಂಗಪುರದ ಮಹಾಲಿಂಗೇಶ್ವರರು ಯಾವಾಗಲೂ ಸಹಿತ ನಮ್ಮ ಜೊತೆನೇ ಅದಾರ. ಅಂತಹ ಮಹಾಪುರುಷರಾದಂತಹ ಮಹಾಲಿಂಗಪುರದ ಮಹಾಲಿಂಗೇಶ್ವರರ ದಿವ್ಯ ಚರಣಾರವಿಂದಗಳಿಗೆ ಈ ಶ್ರಾವಣ ಮಾಸದೊಳಗೆ ಅಖಂಡವಾಗಿ ನಾವು ನಮಿಸಿ ಅವರ ಆಶೀರ್ವಾದ ಸದಾ ಕಾಲ ಇರಲಿ ಅಂತೇಳಿ ಕರೆ ಬೇಡಿಕೊಳ್ಳೋದು. ಶ್ರಾವಣ ಮಾಸದ ಎಂಟನೆಯ ದಿವಸ ಇವತ್ತು ನಾವು ಪರಮಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಸುಂದರವಾದಂತಹ ಚರಿತ್ರೆ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಬರೆದರು. ಇದರೊಳಗೆ ಅವರು ಇವತ್ತು ಸಿದ್ಧಾರೂಢರ ಒಂದು ಲಿಂಗ ವಿಚಾರವನ್ನು ಕುರಿತು ಹೇಳ್ತಾರೆ. ಶರಣಸತಿ ಲಿಂಗಪತಿ ಎಂದು ನಂಬಿಕೊಂಡಿದ್ದ ಎಷ್ಟೋ ಕುಟುಂಬಗಳು ಸಿದ್ಧಾರೂಢರ ಅಲ್ಲಿಗೆ ಹೋಗುವುದು, ಲಿಂಗವಿಲ್ಲದ ಅವರ ಸೇವೆ ಮಾಡುವುದು, ಎಲ್ಲರೂ ಸೇರಿ ಗುಪ್ತವಾಗಿಡಬೇಕಾದ ಗುರುಮಂತ್ರವನ್ನು ಗಟ್ಟಿಯಾಗಿ ಕೂಗುವುದನ್ನು ಕೆಲವರು ಕಂಡರು. ಅವರ ಕೋಪ ಕುದಿದೆದ್ದಿತು.
ಲಿಂಗಾಯತರಾದವರು ಸಿದ್ಧರಲ್ಲಿಗೆ ಹೋಗಿ ಲಿಂಗವನ್ನು ಬಿಟ್ಟರೆ ಲಿಂಗಾಯತರ ಗತಿಯೇನು ಎಂಬ ಭಯ ಕೆಲವರಿಗೆ ಆಯಿತು. ಹದಿನೆಂಟು ಜಾತಿಯವರು ಸೇರಿ ಶಿವಮಂತ್ರವನ್ನು ಜೋರಾಗಿ ಕೂಗಿ ಅದರ ಪಾವಿತ್ರ್ಯವನ್ನೇ ಹಾಳು ಮಾಡುತ್ತಾರೆಂದು ಕೆಲವರು ಹೆದರಿದರು. ಸಿದ್ಧರ ವಿರುದ್ಧ ಬಲವಾಗಿ ಅಪಪ್ರಚಾರ ಮಾಡತೊಡಗಿದರು. ಸಿದ್ಧಾರೂಢರು ಲಿಂಗವಿಲ್ಲದ ಭವಿ, ಅವನು ಲಿಂಗಾಯತರಿಂದ ಹೀಗೆ ಪೂಜೆಗೊಳ್ಳುತ್ತಾನೆ, ಶಿವಮಂತ್ರವನ್ನು ಗಟ್ಟಿಯಾಗಿ ಕೂಗುವಂತೆ ಹೇಳಲು ಅವನಿಗೆಲ್ಲಿ ಅಧಿಕಾರ ಎಂದು ಕೆಲವರು ಕಟುವಾಗಿ ಟೀಕಿಸಿದರು ಅಂತ ಹೇಳ್ಯಾರ. ಸಿದ್ಧಾರೂಢ ಅಪ್ಪನವರನ್ನು ಕುರಿತು ಇಲ್ಲಿ ವಿಷಯಗಳನ್ನು ಹೇಳ್ಕೋತ ಹೋಗ್ತಾರೆ. ಸಿದ್ಧಾರೂಢ ಅಪ್ಪಗಳನ್ನು ಹುಬ್ಬಳ್ಳಿಯೊಳಗೆ ಮಂಗಳವಾರ ಪೇಟೆ ಅಲ್ಲಿರುವಂಥ ಒಂದು ರುದ್ರಾಕ್ಷಿ ಮಠ, ಅಲ್ಲಿ ತಪಸ್ವಿಗಳಾದ ಶ್ರೀ ಚನ್ನಮಲ್ಲ ಮಹಾಸ್ವಾಮಿಗಳಿದ್ದರು. ಅವರು ಸಿದ್ಧಾರೂಢರಿಗೆ ಬಹಳ ಪ್ರೀತಿ ಮಾಡ್ತಿದ್ದರು. ನಿಜಗುಣರನ ಶರೀರವನ್ನು ತೊಟ್ಟು ಮತ್ತೊಮ್ಮೆ ತಮ್ಮ ಸಾಹಿತ್ಯವನ್ನು ಪ್ರಚಾರ ಮಾಡಲಿಕ್ಕೆ ಸಿದ್ಧಾರೂಢರ ರೂಪದಿಂದ ಬಂದರು ಅಂಥೇಳಿ ಆ ಚನ್ನಮಲ್ಲ ಮಹಾಸ್ವಾಮಿಗಳು ಉದ್ಗಾರ ತೆಗಿತಿದ್ರು. ಮತ್ತು ಶಿವರಾತ್ರಿ ದಿವಸ ತೇರಿಗೆ ಕೊಂಡ್ರೋಕ್ಕಿಂತ ಮೊದಲ ರುದ್ರಾಕ್ಷಿ ಮಠಕ್ಕನ ಅವರು ಬಂದು ಅಲ್ಲಿಂದನ ತೇರಿನೊಳಗೆ ಹೋಗಿಕೊಂಡ್ರು ಒಂದು ಸಂಪ್ರದಾಯ ಇತ್ತು. ಅದ ಮಂಗಳವಾರ ಪೇಟೆ ಒಳಗೆ ಉಪ್ಪಿನ ಬಸಪ್ಪ ಅಂತ ಹೇಳ್ಕಾರ ಆ ರುದ್ರಾಕ್ಷಿ ಮಠಕ್ಕೆ ಒಂದು ದೊಡ್ಡ ದ್ವಾರ ಬಾಗಿಲವನ್ನು ಇತ್ತು. ಆ ದ್ವಾರ ಬಾಗಿಲದ ಮೇಲೆ ಓಂ ನಮಃ ಶಿವಾಯ ಅನ್ನುವಂತಹ ಮಹಾಮಂತ್ರವನ್ನು ಕೆತ್ಸಾಕತ್ತಿದ್ದ. ಅದನ್ನು ನೋಡಿ ಅಲ್ಲಿ ಕೆಲವು ಜನ ಅಡ್ಡು ತೆಗೆದ್ರು, ಶಿವಮಂತ್ರವನ್ನು ದ್ವಾರದ ಮೇಲೆ ಕೆತ್ತಿಸ್ಲಿಕ್ಕೆ ಕೊಡೋದಿಲ್ಲ ಅಂತ ಹೇಳ್ಕಾರ. ನಾ ಕೆತ್ತೆ ಕೆತ್ತವ ಅಂತ ಹೇಳ್ಕಾರ ಉಪ್ಪಿನ ಬಸಪ್ಪ ಹಠ ಹಿಡ್ದ. ಹಿಂಗೆ ಇದು ಎರಡು ಗುಂಪಾಗಿ ಪರಿಸ್ಥಿತಿ ಉದ್ವಿಗ್ನಮಾತು, ಗಂಭೀರವಾದಂತಹ ಸ್ವರೂಪ ತಾಳಿತು. ಮಠದ ಮುಂದೆ ಕಲ್ಲು ಸಹಿತ ತೂರ್ಯಾಟ ಹೋಗಿಬಿಟ್ಟು ಆ ಒಂದು ರುದ್ರಾಕ್ಷಿ ಮಠದ ಮುಂದೆ. ಆವಾಗ ಸಿದ್ಧಾರೂಢರು ಹೆಂಗಿನ್ನ ಈ ರುದ್ರಾಕ್ಷಿ ಮಠಕ್ಕೆ ಬರ್ತಾರೆ ನೋಡೇ ಬಿಡ್ತೇವೆ ಅಂದ್ರೆ ಕೆಲವು ಮಂದಿ ಕಲ್ಲು ಒಗಿತೀವಿ ಅಂದರು, ಹೊಡಿತೀವಿ ಅಂದರು. ಆ ಒಂದು ವಿಕೋಪ ಸ್ಥಿತಿಯನ್ನು ನೋಡಿದಂತಹ ಸಿದ್ಧಾರೂಢಪ್ಪಗಳು ನನ್ನಿಂದ ಇನ್ನೊಬ್ಬರಿಗೆ ತೊಂದರೆ ಆಗತೈತಿ ಅಂದ್ರೆ ರುದ್ರಾಕ್ಷಿ ಮಠಕ್ಕೆ ಹೋಗೋದನ್ನ ಬೇಡ ಅಂತ ಹೇಳ್ಕಾರ ಸಿದ್ಧಾರೂಢರು ಹೋಗೋದನ್ನು ಬಿಟ್ಟರು. ಉಪ್ಪಿನ ಸಿದ್ದಪ್ಪನವರು ಮಾತ್ರ ತಮ್ಮ ಮನೆಗೆ ಸಿದ್ಧಾರೂಢರನ್ನ ಕರ್ಕೊಂಡು ಹೋಗಿ ಪೂಜೆ ಮಾಡ್ತಾರೆ.
ಸಿದ್ಧಾರೂಢರ ಅಂಗದ ಮೇಲೆ ಲಿಂಗಿಲ್ಲ. ಅವರು ಹೊರಗಿನ ಯಾವುದೇ ಪ್ರತೀಕ, ಪ್ರತಿಮೆ, ಸಂಜ್ಞೆ ಸಂಕೇತಗಳ ಅಭಿಮಾನಿಗಳಾಗಿರಕ್ಕಿಲ್ಲ, ಅವರ ಆಧಾರ ಆರಾಧಕರನ್ನು ಆಗಿರಕ್ಕಿಲ್ಲ. ಲಿಂಗವು ರೂಢಿಯ ಪ್ರತೀಕವೆನಿಸಿದೆ. ನಾವು ತೊಟ್ಟುಕೊಂಡ ದೇಹವೇ ಆತ್ಮನ ಪ್ರತೀಕವಲ್ಲದಿರುವಾಗ ಅದರ ಮೇಲೆ ತೊಟ್ಟುಕೊಂಡ ಈ ಲಿಂಗವು ಆತ್ಮನ ಪ್ರತೀಕ ಹೇಗಾದೀತು ಅಂತ ಹೇಳಿಕರೆ ಸಿದ್ಧಾರೂಢರು ತಮ್ಮ ಒಂದು ಭಾವನೆ ಇತ್ತು. ಆತ್ಮ ಪರಮಾತ್ಮ ಹೊರತು ಸತ್ಯವಾದದ್ದು ನಿತ್ಯವಾದದ್ದು ಅವರಿಗೆ ಯಾವುದು ಕಾಣಿಸ್ತಿರ್ಕಿಲ್ಲ. ಲಿಂಗವಿಲ್ಲದವನಾಗಿದ್ದಾನೆ. ಪ್ರತಿಯೊಬ್ಬನಿಗೆ ಅರಿವು ಇದೆ, ಆತ್ಮಲಿಂಗವಿದೆ, ಜ್ಞಾನವೇ ಸಹಜ ಲಿಂಗ ಅಂತ ಹೇಳ್ಕಾರ ಸಿದ್ಧಾರೂಢರು ವಿಶೇಷವಾಗಿ ಭಕ್ತರಿಗೆ ಬೋಧನೆಯನ್ನು ಮಾಡ್ತಿದ್ರು. ಮತ್ತು ಲಿಂಗ ಮಧ್ಯೆ ಜಗತ್ ಸರ್ವಂ ಸರ್ವ ಜಗಮಿದಂ ಲಿಂಗಮಯಂ ಅನ್ನುವಂತಹ ಒಂದು ಉಕ್ತಿಯಂತ ಸಿದ್ಧಾರೂಢರನ್ನ ಸ್ವತಃ ಲಿಂಗ ಸ್ವರೂಪರಾಗಿಬಿಟ್ಟಿದ್ರು. ಆದ್ರೂ ಸಹಿತ ಅವರ ಬಗ್ಗೆ ಈ ಕೆಲವು ಜನ ಲಿಂಗಾಯತರಿಗೆ ಬಹಳ ದ್ವೇಷ ಹುಟ್ಟಿತು. ಲಿಂಗಾಯತನಾಗಿ ಲಿಂಗವನ್ನು ಧರಿಸಲಿಲ್ಲ, ಇವನು ಬೆನ್ನು ಹತ್ತಿ ಹೋದ್ರೆ ಲಿಂಗಾಯತರು ಸಹಿತ ಲಿಂಗಧಾರಣೆಯನ್ನು ಬಿಟ್ಟರೆ ಲಿಂಗಾಯತರ ಗತಿ ಏನಂತ ಹೇಳ್ಕಾರ ಬಹಳ ಜನ ಇದನ್ನು ಮಾಡ್ತಿದ್ರು. ಒಂದೊಂದು ಸಾರಿ ಸಿದ್ಧಾರೂಢರು ಪ್ರವಚನವನ್ನು ಹೇಳುವಾಗ ಒಂದು ದೃಷ್ಟಾಂತ ಕೊಡ್ತಿದ್ರಂತೆ. ಏನಂದ್ರೆ, ಸಣ್ಣ ಹುಡುಗಿದ್ದಾಗ ಅಪ್ಪನ್ನ ನನಗೊಂದು ಕುದುರೆ ಕೊಡಿಸು ಅಂತ ಕೇಳ್ತಂತ. ಆವಾಗ ಒಂದು ಬಡಗಿ ಕೊಟ್ಟಂತ, ಇದ ಕುದುರೆ ಅಂತ ಹೇಳಿದಂತ ಅವರ ಅಪ್ಪ. ಆ ಹುಡುಗ ಅದನ್ನು ಖರೆ ತಿಳ್ಕೊಂಡು ಎರಡು ಕಾಲು ಸಂಧ್ಯಾಗ ಆ ಕಟ್ಗೆ ಇಟ್ಕೊಂಡು ಓಡ್ತಿತ್ತದ, ಕುದುರೆ ಮೇಲೆ ಹತ್ತಿದಾನೆ ಕುದುರೆ ಮೇಲೆ ಹತ್ತಿದ್ದಾನೆ ಅಂತ ಹೇಳ್ಕಾರ. ಅದ ಹುಡುಗ ದೊಡ್ಡದಾದ ಮೇಲೆ ಒಂದು ಖರೆ ಖರೆ ಕುದುರೆ ಕೊಟ್ಟ ಅಪ್ಪ. ಆವಾಗ ಆ ಬಡಗಿ ಅಲ್ಲೇ ಬಿಟ್ಟಕ್ಯಾರ ಆ ಜೀವಂತ ಕುದುರೆಯನ್ನು ಹತ್ತಿ ಅಡ್ಡಾಡಕತ್ತ. ಹಂಗೆ ಸಿದ್ಧಾರೂಢರು ಹೇಳ್ತಿದ್ರಂತೆ ಏನಂದ್ರೆ, ಪರಮಾತ್ಮನ ಹಂತಿಕ ಹೋಗಲಿಕ್ಕೆ ಒಂದು ಸಾಧನ, ನಮ್ಮ ನಿಜ ಸ್ಥಿತಿಯನ್ನು ತಿಳ್ಕೊಳ್ಳಿಕ್ಕೆ ಒಂದು ಸಾಧನ. ಲಿಂಗ ಆರಂಭ ಐತಿ, ಲಿಂಗನ ಕೊನೆಯಲ್ಲ ಅಂತ ಹೇಳ್ಕಾರ ಸಿದ್ಧಾರೂಢರು ಕೆಲವೊಂದು ಸಾರಿ ಹೇಳ್ತಿದ್ರಂತ. ಉಗುರುಗೊಳ್ಳದ ನಿರ್ವಾಣಪ್ಪನವ್ರನ್ನ ಆಗಲಿ ಅಥವಾ ಗದಗಿನ ಶಿವಾನಂದರನ ಆಗಲಿ ಅವರ ಜೊತೆನೇ ಇರ್ತಿದ್ರು ಖರೆ, ಅವ್ರ ಲಿಂಗ ಪೂಜೆ ಬಿಟ್ಟಿರ್ಕಿಲ್ಲ. ಆವಾಗ ಸಿದ್ಧಾರೂಢ ಅಪ್ಪಗಳನ್ನು ಸಹಿತ ಇನ್ನೊಬ್ಬರಿಗೆ ಎಂದೂ ಲಿಂಗ ಬಿಡ್ರಿ ಅಂತ ಹೇಳ್ತಿರ್ಕಿಲ್ಲ. ಅದ ಮಠದೊಳಗನ ಸಿದ್ಧಾರೂಢರ ಜೊತೆನೇ ಇರ್ತಿರುವಂತಹ ಬಿದರಿ ಪಟ್ಟದ ದೇವರು ಅಲ್ಲಿ ಬರ್ತಿದ್ದರು. ಅವರಾಗಲಿ, ಅಕ್ಕಲಕೋಟೆ ಶರಣಪ್ಪನವರಾಗಲಿ, ನಾಶಿಕದ ಶರಣಪ್ಪನವರಾಗಲಿ, ರಾಚಯ್ಯ, ಸಿದ್ದಯ್ಯ, ಶಿವಯ್ಯ, ಅಮ್ಮಿನಭಾವಿ ಪಡದಪ್ಪನವರು, ವಿಜಯಪುರದ ಷಣ್ಮುಖಾರೂಢ ಸ್ವಾಮಿಗಳು, ತಾಳಿಕೋಟೆಯ ಕಾಸಗತ್ ಸ್ವಾಮಿಗಳು, ಮಠದೊಳಗೆ ಸೇವಾ ಮಾಡುವಂಥ ಮಂಟೂರು ರಾಚಪ್ಪ, ಬೆಟಗೇರಿ ಚನ್ನಬಸಪ್ಪ, ದೊಡ್ಡವಾಡದ ವಿರೂಪಾಕ್ಷಪ್ಪ, ಕಂಬಳಿ ಸಿದ್ದಪ್ಪ, ಗುರುಪಾದಯ್ಯ ಚಿಕ್ಕಮಠ, ಸಿದ್ಧಲಿಂಗಯ್ಯ ಹಿರೇಮಠ, ಇವರೆಲ್ಲರೂ ಸಹಿತ ಯಾರೂ ಲಿಂಗವನ್ನು ತ್ಯಜಿಸಿರ್ಕಿಲ್ಲ, ಲಿಂಗ ಪೂಜೆಯನ್ನು ಮಾಡ್ತಿದ್ರು. ಇವರೆಲ್ಲರೂ ಲಿಂಗ ಪೂಜೆ ಮಾಡಕತ್ರ ಸಿದ್ಧಾರೂಢರು ಸ್ವತಃ ಹೂವು ಪತ್ರಿ ಹರಿದು ತೊಗೊಂಡು ಬಂದು ಅವರಿಗೆ ಕೊಡ್ತಿದ್ರಂತ. ಭಕ್ತಿಯಿಂದ ಲಿಂಗ ಪೂಜೆಯನ್ನು ಮಾಡ್ರಿಪ್ಪ, ಯಾವ ಲಿಂಗವನ್ನು ನೀವು ಪೂಜೆ ಮಾಡಾಕತ್ತೀರಿ ಅದ ಲಿಂಗ ಸ್ವರೂಪರ ನೀವು ಅಂತ ಹೇಳಿ ತಿಳ್ಕೊಂಡು ಆನಂದ ಪಡ್ರಿಪ್ಪ ಅಂತ ಹೇಳ್ತಿದ್ರಂತ. ಅಂದ್ರೆ ಅವರು ದ್ವೇಷ ಮಾಡ್ತಿರ್ಕಿಲ್ಲ, ಆದ್ರೆ ಅವರು ವಿಶ್ವತೋ ಭಾವವನ್ನು ಹೊಂದಿಬಿಟ್ಟಿದ್ರು ಅವರು. ಹಾಗಾಗಿ ಬಿಟ್ಟಿದ್ರ ಹೊರತಾಗಿ ಬೇರೆ ಏನೂ ಇದ್ದಿದ್ದಿಲ್ಲ. ಹಾನಗಲದ ಕುಮಾರ ಶಿವಯೋಗಿಗಳನ್ನು ಸಹಿತ ಸಿದ್ಧಾರೂಢರಂತಕ್ಕೆ ಬಂದರು. ಆದ್ರೆ ಸಿದ್ಧಾರೂಢರ ಕೊಳ್ಳಾಗ ಲಿಂಗ ಇಲ್ಲ ಅಂತ ಹೇಳ್ಕರ ಅವ್ರಿಗೂ ಸ್ವಲ್ಪ ಬೇಸರ ಆಗಿತ್ತಂತ. ಆವಾಗ ಅವರಿಗೆ ಬಂದಂತಹ ಸಂಶಯವನ್ನು ಕಳಿಬೇಕು ಅಂತ ಹೇಳಿಕಾರ ತಿಳ್ಕೊಂಡು ಎರಡೆತ್ತಿನ ಮಠದ ಸ್ವಾಮಿಗಳು ಏನು ಮಾಡ್ತಾರಂದ್ರೆ ಅವರನ್ನು ಎಮ್ಮಿಗನೂರಿನ ಜಡೆಪ್ಪನವ್ರ ಕಡೆ ಕಳಿಸ್ಕೊಡ್ತಾರೆ. ಎಮ್ಮಿಗನೂರಿನ ಜಡೆಪ್ಪನವ್ರಿಗೆ ಗೊತ್ತಾಕತಿ ಏನಂದ್ರೆ ಹಾನಗಲ್ಲ ಶಿವಯೋಗಿಗಳು ಕುಮಾರಸ್ವಾಮಿಗಳ ನನ್ನಂತೆಗೆ ಬರಾತಾರ ಅಂತ ತಿಳಿದು ಅವ್ರ ಕೊಳ್ಳಾಗನೂ ಲಿಂಗ ಇದ್ದಿದ್ದಿಲ್ಲ. ಒಂದು ಅರಿವಿ ಒಳಗೆ, ಕೆಂಪು ಅರಿವಿ ಒಳಗೆ ಒಂದು ಕಲ್ಲು ಕಟ್ಕೊಂಡು ಕುಂತು ಬಿಡ್ತಾರೆ ಅವರು. ಅದನ್ನು ನೋಡಿದಂಥ ಹಾನಗಲ್ಲ ಕುಮಾರಸ್ವಾಮಿಗಳು ಇವ್ರ ಕೊಳ್ಳೊಳಗೆ ಲಿಂಗ ಐತಿ ಅಂತ ಹೇಳ್ಕಾರ ಅಲ್ಲಿಂದ ಹೊರಟು ಹೋದರು ಅಂಥೇಳಿ ಇಲ್ಲಿ ಹೇಳ್ತಾರೆ. ಅಂಗದ ಮ್ಯಾಲ ದೊಡ್ಡ ದೊಡ್ಡ ಚೌಕಗಳನ್ನು ಧರಿಸಿದ್ದಂತಹ ವಿಜಯಪುರದ ಕಡೆಯಿಂದ ಬರುವಂಥ ಕೆಲವು ಜನ ಲಿಂಗಾಯತರು ಸಿದ್ಧಾರೂಢರ ಕೊರಳೊಳಗೆ ಲಿಂಗ ಇಲ್ಲದನ್ನು ನೋಡಿ ಅವರಿಗೂ ಸಂಶಯ ಬರ್ತಿತ್ತು. ಬುದ್ಧಿ ನಿಮ್ಮ ಮೈ ಮ್ಯಾಲ ಲಿಂಗ ಯಾಕಿಲ್ಲ ಅಂತ ಕೇಳ್ತಿದ್ರು. ಆವಾಗ ನಕ್ಕ ಸಿದ್ಧಾರೂಢರು ಹೇಳ್ತಿದ್ರಂತ, ನಾನು ತೂಕದೊಳಗೆ ಸಮಾಧಾನಪ್ಪ, ಅದಕ್ಕೆ ಒಂದು ಕಡೆ ಕಾನಿ ಕಟ್ಕೊಳ್ಳೋ ಅವಶ್ಯ ನನಗಿಲ್ಲ ಅಂತ ಹೇಳ್ತಿದ್ರಂತ ನೋಡೋರು. ಸ್ವಾಮಿ, ನೀವು ಲಿಂಗವಿಲ್ಲದೆ ಮತ್ತೊಬ್ಬರ ಉದ್ಧಾರವನ್ನು ಹ್ಯಾಂಗೆ ಮಾಡ್ತೀರಿ ಅಂಥೇಳಿ ಒಬ್ಬ ಕೇಳ್ದ. ಎಲ್ಲಿಂದನೋ ಬಂದಿದ್ದ ಅವ ಬೇರೆ ಊರಿಂದ. ಆವಾಗ ಅವನು ಹೊಳ್ಳಿ ಪ್ರಶ್ನೆ ಕೇಳ್ತಾರೆ ಸಿದ್ಧಾರೂಢರು, ಸಿದ್ಧಾರೂಢರ ಮಠ ಇಲ್ಲೇ ಐತೆ ಅಂತ ನಿನಗೆ ಹೆಂಗೆ ಗೊತ್ತಾತಪ್ಪ, ನೀ ಅಲ್ಲಿಂದ ಬಂದು ನಿಮ್ಮ ಊರಿಂದ ಅಂತ ಕೇಳಿದರು. ಇಲ್ಲ, ನಾ ರೈಲ್ವೇಗೆ ಬಂದೆ.
ರೈಲ್ವೇದಿಂದ ಹುಬ್ಬಳ್ಳಿಯಾಗ ಇಳಿದೆ. ಅಲ್ಲಿ ಕೆಲವು ಜನರನ್ನು ಕೇಳಿದೆ, ಹಳೆ ಹುಬ್ಬಳ್ಳಿಗೆ ಹೋಗ್ರಿ, ಅಲ್ಲಿ ಸಿದ್ಧಾರೂಢರ ಮಠದ ದಾರಿ ಸಿಗತೈತಿ ಅಂದರು. ಹಳೆ ಹುಬ್ಬಳ್ಳಿಗೆ ಬಂದೆ, ಅಲ್ಲಿ ಒಂದು ನಾಮ ಫಲಕವಿತ್ತು, ಬಳ್ಳ ತೋರಿಸಿದ್ದ ಸಂಕೇತವಿತ್ತು, ಸಿದ್ಧಾರೂಢರ ಮಠಕ್ಕೆ ದಾರಿ ಅಂತಿತ್ತು. ಅದನ್ನು ನೋಡ್ಕೊಂಡು ಬಂದೆ, ನಿಮ್ಮ ಮಠ ಸಿಕ್ತ್ರಿ ಅಂತ ಅಂದವ. ಸಿದ್ಧಾರೂಢರಂದರು, ಮತ್ತು ಆ ದಾರಿ ತೋರಿಸಿದ ನಾಮ ಫಲಕ ಎಲ್ಲೈತು, ಅಲ್ಲೇ ಬಿಟ್ಟು ಬಂದಿಲ್ಲ ಅದನ್ನಂತಂದ್ರು ಅವ್ರು. ಅವಾಗ ಅದನ್ನು ಹೆಂಗೆ ತರಕ್ಕೆ ಬರ್ತೈತೆ ರೀ, ಅದು ದಾರಿ ತೋರಿಸೈತೆ, ನಮಗೆ ಬೇಕಾಗಿದ್ದು ನೀವು ಅಂತ ಅವ ಹೇಳ್ತಾನೆ. ಆವಾಗ ಸಿದ್ಧಾರೂಢರು ಹೇಳ್ತಾರೋ, ಲಿಂಗ ಪೂಜೆ ಎದಕ್ಕೆ ಮಾಡೋದಪ್ಪ ಅಂದ್ರೆ ದೇವರನ್ನು ಕಾಣೋದಕ್ಕೆ, ದೇವರನ್ನು ಕಂಡುಬಿಟ್ಟಾನಪ್ಪ ಅಂತ ಸಿದ್ಧಾರೂಢರು ಮಾರ್ಮಿಕವಾಗಿ ನುಡಿದಿದ್ರು ಅಂತ ಹೇಳ್ತಾರೆ. ಅಥಣಿ ಒಳಗೆ ಮುರುಗೇಂದ್ರ ಶಿವಯೋಗಿಗಳು ಒಂದು ಮಾತಂತಿದ್ರಂತ, ಏನಂದ್ರೆ ಹುಬ್ಬಳ್ಳಿ ಒಳಗೆ ಇರುವಂಥ ಭಕ್ತರನ್ನು ಕುರಿತು ಹೇಳ್ತಿದ್ರಂತವ್ರು. ಏನಂದ್ರೆ, ಹುಬ್ಬಳ್ಳಿ ಒಳಗೆ ಶಿವನಿದ್ದಾನೆ, ಅವನನ್ನು ದಿನವೂ ಕಣ್ತುಂಬ ನೋಡುವಂಥ ನೀವೇ ಧನ್ಯರು ಅಂತ ಹೇಳಿಕಾರ ಹೇಳ್ತಿದ್ರಂತ. ಹುಬ್ಬಳ್ಳಿ ಬೊಮ್ಮಾಪುರ ಓಣಿ ಒಳಗಿರುವಂಥ ಮುರುಗೋಡದವ್ರ ಮನೆತನ ಎನ್ ಯಾವಾಗಲೂ ಸಹಿತ ವಿಶೇಷವಾಗಿ ಸಿದ್ಧಾರೂಢರ ಸೇವಾ ಮಾಡಿದರು. ಅದರೊಳಗೆ ವಿಶೇಷವಾಗಿ ಪೀತಾಂಬರಪ್ಪನವರು ತಮ್ಮ ಆಯುಷ್ಯವನ್ನು ಸಿದ್ಧಾರೂಢರ ಸೇವೆಗಾಗಿ ಕಳೆದರು. ಸಿದ್ಧಾರೂಢರನ್ನ ಮನೆಗೆ ಕರ್ಕೊಂಡು ಬಂದು ಭಕ್ತಿಯಿಂದ ಪೂಜೆ ಮಾಡ್ತಿದ್ರು. ಸಿದ್ಧಾರೂಢರ ಪಲ್ಲಕ್ಕಿ ಉತ್ಸವ ಅವ್ರ ಮನೆ ಮುಂದೆ ಹೊಂಟಿತಂದ್ರೆ ಅವ್ರ ಮುಂದೆ ಆ ಮನೆ ಮುಂದೆ ನಿಂತನ ಪೂಜೆ ಮುಗಿಸ್ಕೊಂಡು ಹೋಗ್ಬೇಕು. ಹಂಗೆ ಇವತ್ತಿನ ಮಠನೂ ಸಹಿತ ಅವರ ಮನೆ ಮುಂದೆ ಆ ಒಂದು ಸಿದ್ಧಾರೂಢಪ್ಪನ ಪಲ್ಲಕ್ಕಿ ಉತ್ಸವ ನೆರವೇರ್ತೈತಿ. ಅದಕ್ಕೆ ಸಿದ್ಧಾರೂಢರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದ್ದವರು ಭಾಳ ಜನ ಇದ್ದರು. ಸಿದ್ಧಾರೂಢರ ನಿಂದ ಮಾಡುವಂಥವ್ರು ಭಾಳ ಜನ ಇದ್ದರು. ಅಲ್ಲೇ ಮುರುಗೋಡಪ್ಪನವ್ರ ಮನೆ ಹಂತೇಕನ ಮೂರು ಸಾವಿರಪ್ಪ ಅನ್ನುವಂಥ ಒಬ್ಬವ ದುಷ್ಟ ಇದ್ದ. ಅವ ಸಿದ್ಧಾರೂಢರನ್ನ ಭಾಳ ಹೀಯಾಳಿಸ್ತಿದ್ದ, ಕೊಂಕ ಮಾತು ಮಾತಾಡ್ತಿದ್ದ. ಮಾರುತ್ಯಪ್ಪ ಅಂತ ಹೇಳಿಕ್ಯಾರ ಆ ಪೀತಾಂಬರಪ್ಪನವ್ರ ತಮ್ಮ, ಅವಾಗ ಭಾಳ ಸಿಟ್ಟು ಬಂತು. ಬಂದು ಒಂದು ದಿವ್ಸ ಹೊಡ್ಯಾಕತ್ತ. ಸಿದ್ಧಾರೂಢರು ಒಳಗೆ ಕುಂತಿದ್ರು, ಹೊರಗೆ ಬಂದು ಹೇಳ್ತಾರೆ, ಏ ಮಾರುತ್ಯಪ್ಪ, ಆ ಮೂರು ಸಾವಿರಪ್ಪನ ಹೊಡಿಬೇಡೋ, ಅವನ ಕರ್ಮನ ಅವನು ಹೊಡಿತೈತಿ ಅಂತ ಒಂದೇ ಮಾತು ಅಂದ್ರೆ ಅವ್ರು. ಮುಂದೆ ಅವ ಮೂರು ಸಾವಿರಪ್ಪ ಯಾವುದೋ ಹೆಣ್ಮಗಳ ಜೋಡಿ ಅಗಸ್ರಕ್ಕಿ ಜೋಡಿ ಅನೈತಿಕ ಸಂಬಂಧನೂ ಇಟ್ಟಿದ್ದ. ಮುಂದೆ ಕಾಲಾಂತರದೊಳಗೆ ಅವಂಗೆ ಲಕ್ವಾ ಹೊಡಿತೈತಿ. ಆವಾಗ ಅವ ಅನೈತಿಕ ಸಂಬಂಧವನ್ನು ಹೊಂದಿದಂತಹ ಹೆಣ್ಮಗಳು ಬಿಟ್ಟು ಹೊಕ್ಕಳ. ಆ ಹಳೆ ಹುಬ್ಬಳ್ಳಿ ತುಂಬ ಹುಚ್ಚಾಗಿ ಒದರಿಕೊಂತ ಅಡ್ಡಾಡಕ್ಕೆ ಚಾಲು ಮಾಡ್ತಾನೆ. ಆವಾಗ ಆ ಒಂದು ಮೂರು ಸಾವಿರಪ್ಪ ಒಂದು ಸಣ್ಣ ಕೋಲಿ ಒಳಗೆ ಚಿಲ್ಕ ಹಾಕೊಂಡು ಮಲ್ಕೋತಾನ. ನಾಲ್ಕು ದಿವಸ ಬಿಟ್ಟು ಊರು ತುಂಬ ವಾಸನೆ ಹಿಡಿದೈತಿ ಓಣ್ಯಾಗೆಲ್ಲ. ಏನಾಗೈತೆ ಅಂಥೇಳಿ ಬಾಗಲ ಮುರಿದು ನೋಡೋ ಮಟ್ಟ ಅಂದ್ರೆ ಆ ಮೂರು ಸಾವಿರಪ್ಪ ಒದ್ದಾಡಿ ಸತ್ತಿದ್ದ, ಅವನ ಹೊಟ್ಟೆ ಹರಿದಿದ್ದು ಹೆಗ್ಗಣ. ಹಿಂಗೆ ಆ ಮೂರು ಸಾವಿರಪ್ಪ ಸಿದ್ಧಾರೂಢರನ್ನು ಬೈದು ನಿಂದಾ ಮಾಡಿ ಸಿದ್ಧಾರೂಢರು ಅವಾಗ ಏನು ಅಣದಿದ್ರೂ ಸಹಿತ ಅವನ ಪಾಪ ಕರ್ಮ ಅವಾಗ ಆ ಸ್ಥಿತಿಯನ್ನು ತಂದಿತ್ತು ಅಂತ ವಿಶೇಷವಾಗಿ ಹೇಳ್ತಾರೆ. ನಮಗೆ ಬೇಕಾದ್ರೆ ಮಹಾತ್ಮರನ್ನು ನಂಬಬೇಕು, ಬ್ಯಾಡದ್ರೆ ಬಿಡಬೇಕು, ಅವ್ರನ್ನ ನಿಂದಾ ಮಾತ್ರ ಮಾಡಬಾರ್ದು ಅಂಥೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.